ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಗೌರಮ್ಮ ನಿನ್ನ ಗಂಡ ಯಾರಮ್ಮ. ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಏಕಮ್ಮ, ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಏಕಮ್ಮ. ಓರೆ ನೋಟ ಏಕಮ್ಮ, ತುಟಿಯ ಮಿಂಚು ಏನಮ್ಮ, ಹೀಗೆ ನಾಚಿಕೆ ಹೀಗೆ ನಾಚಿಕೆ ಯಾಕಮ್ಮ, ಇಂಥ ಮುದ್ದು ಹೆಣ್ಣ ಮನಸ ಗೆದ್ದ ಭೂಪ ಯಾರಮ್ಮ. ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಗೌರಮ್ಮ ನಿನ್ನ ಗಂಡ ಯಾರಮ್ಮ. ಗಂಡ ಎಂದವನೇ ಗುಂಡು ಕಲ್ಲಿನಂತಮ್ಮ, ಗಂಡ ಎಂದವನೇ ಗುಂಡು ಕಲ್ಲಿನಂತಮ್ಮ. ಗಂಡು ಸಿಂಹ ಅವನಮ್ಮ, ಭಯದ ಮಾತೇ ಇಲ್ಲಮ್ಮ, ಎದುರು ನಿಲ್ಲೋರು ಎದುರು ನಿಲ್ಲೋರಿಲ್ಲಮ್ಮ, ಅವನಿಗೆಲ್ಲ ಬಲ್ಲ ಧೀರ ಇನ್ನು ಹುಟ್ಟೇ ಇಲ್ಲಮ್ಮ. ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಗಂಗಮ್ಮ ನನ್ನ ಗಂಡ ಶಿವನಮ್ಮ. ಏನ ಕಂಡು ಹೊಲೆದಿದೆ ನೀ ಶಿವನಿಗೆ, ಅಪ್ಪ ಇಲ್ಲ ಅಮ್ಮ ಇಲ್ಲ ಎಣ್ಣೆ ಅವನಿಗೆ. ಏನ ಕಂಡು ಹೊಲೆದಿದೆ ನೀ ಶಿವನಿಗೆ, ಅಪ್ಪ ಇಲ್ಲ ಅಮ್ಮ ಇಲ್ಲ ಎಣ್ಣೆ ಅವನಿಗೆ. ಹಣೆಯ ವಿಭೂತಿಯೋ ಕುರುಳ ರುದ್ರಾಕ್ಷಿಯೋ, ಹಣೆಯ ವಿಭೂತಿಯೋ ಕುರುಳ ರುದ್ರಾಕ್ಷಿಯೋ, ತಿರುದು ತಿರುಗೋ ಕಂಡು ಕಾಣಮ್ಮ, ಪ್ರೀತಿ ಹೇಗೆ ಬಂತಮ್ಮ. ಅವನ ಕಂಡ ಮೊದಲ ದಿನವೇ ಸೋತೇನು, ಮೊಗ್ಗು ಹಿಗ್ಗು ಹೂವು ಹಾದೆ ಹಾಗೆ ಆದೆನು. ಶಿವನ ಆಕಾರಕ್ಕೆ ಅವನ ಸವಿ ಮಾತಿಗೆ ಎಲ್ಲ ಹೆಣ್ಣು ಸೋಲೋರೇ, ನಾನೇ ಹಾಗೆ ಗಂಗಮ್ಮ. ಗೌರಮ್ಮ ನಿನ್ನ ಗಂಡ ಯಾರಮ್ಮ, ಗಂಗಮ್ಮ ನನ್ನ ಗಂಡ ಶಿವನಮ್ಮ. ಬೆಳ್ಳಿ ಚಿನ್ನ ಕಂಡೋನಲ್ಲ ಈ ತಿರುಕನು, ಹಾಲು ಹಣ್ಣು ಅಂಜಲು ಮಂಚ ಒಂದು ಕಾಣನು. ಬೆಳ್ಳಿ ಚಿನ್ನ ಕಂಡೋನೆಲ್ಲ ಈ ತಿರುಕನು, ಹಾಲು ಹಣ್ಣು ಮಹಲು ಮಂಚ ಒಂದು ಕಾಣನು. ಗಂಡ ಅವನೆಂದರೆ ನಿನಗೆ ಬಲು ತೊಂದರೆ, ನಾಳೆ ಬರುವ ಕಷ್ಟ ತಿಳಿಯದೆ ಹೀಗೆ ದುಡ್ಕಬೇಡಮ್ಮ. ಒಂದು ಮಣ್ಣು ಎರಡು ಒಂದೇ ಶಿವನಿಗೆ, ಮರದ ನೆರಳು ಮಹಲು ಅವನ ಉಳಿದೆ ಹೆಣ್ಣಿಗೆ. ಊರೇ ಎದುರಾಗಲಿ ಯಾರೇ ಹೋರಾಡಲಿ, ಶಿವನ ಕೈಯ ಹಿಡಿಯೋದೇ ಭೂಮಿಗೆ ಇಳಿದು ಬಂದೆ ಗೌರಮ್ಮ. ಗೌರಮ್ಮ ನಿನ್ನ ಗಂಡ ಯಾರಮ್ಮ? ಗಂಗಮ್ಮ ನನ್ನ ಗಂಡ ಶಿವನಮ್ಮ. ಗೌರಮ್ಮ ನಿನ್ನ ಗಂಡ ಯಾರಮ್ಮ? ಗಂಗಮ್ಮ ನನ್ನ ಗಂಡ ಶಿವನಮ್ಮ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತು ಯಾಕೋ ಸಾಂಗ್ ಆಡಬೇಕು ಅನ್ನಿಸ್ತು, ಅದಕ್ಕೆ ಆಡಿದ್ದೀನಿ. Okay friends, bye, thank you.